ಈಗ ತಮ್ಮೆಲ್ಲರಿಗೂ ತಿಳಿದಂತೆ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಸೋಮವಾರ ತುರುವೇಕೆರೆ ತಾಲೂಕಿನ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಗಣಪತಿ ಆಸ್ಥಾನ ಮಂಟಪದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮ ಬೆಳಗ್ಗೆ ಏಳುವರೆಗೆ ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ರಾಷ್ಟ್ರ ಧ್ವಜಾರೋಹಣವನ್ನು ತಾಲೂಕಿನ ದಂಡಾಧಿಕಾರಿಗಳಾದಂಥ ಕುಯ್ಮಿ ಅಹಮದ್ ಅವರು ನೆರವೇರಿಸ್ತಾರೆ. ಹಾಗೆ ನಾಡಧ್ವಜವನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ಶೀಲಾ ಶಿವಪ್ಪನಾಥ್ ಅವರು ನಡ್ಕೊಡ್ತಾರೆ. ಪರಿಶೀಲನಾ ಧ್ವಜವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ತುರುವೇಕೆರೆ ತಾಲೂಕು ಘಟಕದ ಅಧ್ಯಕ್ಷರು ಮಾಡ್ತಾರೆ. ಹಾಗೆ ಧ್ವಜಾರೋಹಣ ಮುಗಿದ ನಂತರ ಶಿವರಾಜವನ್ನು ನಡೆಸ್ತಾರೆ. ಹಾಗೂ ಒಂದು ನಮ್ಮ ಬಿ ಒ ಸಾಹೇಬರು ಸೋಮಶೇಖರ್ ಅವರು ಸಹ ಒಂದು ಸಂದರ್ಭದಲ್ಲಿ ಈ ಕಾರ್ಯವನ್ನು ನೆರವೇರಿಸಿಕೊಡ್ತಾರೆ. ನಂತರ ಈ ಒಂದು ಮೆರವಣಿಗೆಯಲ್ಲಿ ಹಲವಾರು ಪ್ರಕಾರಗಳು ಇರ್ತವೆ. ನಂದಿಧ್ವಜ, ವೀರಗಾಸೆ, ಕಹಳೆ, ನಾಸಿಕ್ ಡೋಲು, ಗಾರುಡಿ ಬೊಂಬೆ, ತಮಟೆ ವಾದ್ಯ, ಕೋಲಾಟ, ಬಸವನಗಾರಿ, ನಾದಸ್ವರ, ರಂಗನ ಕುಣಿತ, ಇನ್ನೂ ಹಲವಾರು ಜನಪದ ಕಲೆಗಳು ಮುಖಾಂತರ ಪೂರ್ಣ ಕುಂಭಗಳನ್ನು ನಮ್ಮ ಹೆಣ್ಮಕ್ಳು ಪೂರ್ಣಕುಂಭ ಸಮೇತ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಯನ್ನು ಕರೆತರ್ತಾರೆ. ಜೊತೆಗೆ ಸ್ಕೌಟ್ ಆ್ಯಂಡ್ ಗೈಡ್ಸ್ನ ಮಕ್ಕಳು ಸಹ ಭಾಗವಹಿಸ್ತಾರೆ. ಈ ಒಂದು ಉದ್ಘಾಟನಾ ಸಮಾರಂಭ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಪ್ರಸನ್ನ ಸ್ವಾಮೀಜಿಯವರು ವಹಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪರಮೇಶ್ವರ್ ಅವರು, ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಖಾತೆ ಸಚಿವರಾದಂಥ ಸೋಮಣ್ಣವರು ಉಪಸ್ಥಿತರಿರ್ತಾರೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಶಾಸಕ ಎಂ ಕೆ ಕೃಷ್ಣಪ್ಪನವರು ವಹಿಸ್ತಾರೆ. ಉದ್ಘಾಟನೆಯನ್ನು ನಾಡೋಜ ಬರಗೂರು ರಾಮಚಂದ್ರಪ್ಪನವರು ವಹಿಸ್ತಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತಿಯ ಸಿ ಎ ಒಗಳು, ತಾಲೂಕಿನ ಮಾಜಿ ಶಾಸಕರುಗಳು ಮತ್ತು ಹಿರಿಯ ಮುಂಗಡರು ಎಲ್ಲ ಇರ್ತಾರೆ ಆ ಒಂದು ಸಭೆಯಲ್ಲಿ. ನಂತರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ವಿಶೇಷ ಗೋಷ್ಠಿ ಇರುತ್ತೆ. ಈ ಒಂದು ಗೋಷ್ಠಿಯಲ್ಲಿ ಸಮ್ಮೇಳನ ಅಧ್ಯಕ್ಷರಾದ ಸಂಪಿಗೆ ತೋಂಟರಾಜ್ಯವರ ಸಾಹಿತ್ಯಾಲಾಪನ ಅಂತ ಹೇಳ್ಬಿಟ್ಟು ಒಂದು ಉಪನ್ಯಾಸ ಕಾರ್ಯಕ್ರಮ ಇರುತ್ತೆ. ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲಾ ಕಸಾಪದ ಸಹ ಸಹ ಸಂಘಟನಾ ಕಾರ್ಯದರ್ಶಿಯವರಾದ ಯೋಗಾನಂದ್ ಅವರು ಮತ್ತು ಯೋಗೇಶ್ವರಪ್ಪನವರು, ಪಾಂಡುರಂಗಯ್ಯನವರು, ಎಚ್ ಎಂ ನಾಗರಾಜು, ಲಕ್ಷ್ಮಣದಾಸು, ದುಂಡ ಮಲ್ಲಿಕಾರ್ಜುನರವರು, ಧನೇಶ್ವರ ಶಿವಕುಮಾರು, ಚಂದ್ರಯ್ಯನವರು ಇವರು ಉಪಸ್ಥಿತಿಯಲ್ಲಿ ನೆರವೇರುತ್ತೆ. ನಂತರ ಮಧ್ಯಾಹ್ನ ಒಂದರಿಂದ ಎರಡು ಮೂವತ್ತರವರೆಗೆ ಸಾಹಿತ್ಯ ಮತ್ತು ಸಂಸ್ಕೃತಿ ಗೋಷ್ಠಿ ಇರುತ್ತೆ. ಈ ಒಂದು ಗೋಷ್ಠಿಯಲ್ಲಿ ಅಧ್ಯಕ್ಷತೆಯನ್ನು ಹಂಸಂದ್ರ ಸುರೇಶ್.
ಮೂರು ಗೋಷ್ಠಿ ಯಾವ್ಯಾವ ಗೋಷ್ಠಿ ಹೇಳಿ ಸರ್.
ಇನ್ನು ಮೂರನೇ ಗೋಷ್ಠಿ ಕವಿಗೋಷ್ಠಿ ಇರುತ್ತೆ. ನಂತರ ನಾಲ್ಕರಿಂದ ನಾಲ್ಕೂವರೆವರೆಗೂ ಆಜೀವ ಸದಸ್ಯರ ಬಹಿರಂಗ ಸಭೆ ಇರುತ್ತೆ, ಅಧಿವೇಶನ ಇರುತ್ತೆ. ನಂತರ ಸಂಜೆ ನಾಲ್ಕು ಮೂವತ್ತಕ್ಕೆ ಸನ್ಮಾನ ಸಮಾರಂಭ ಹಾಗೂ ಸಮಾರೋಪ ಸಮಾರಂಭ ಇರುತ್ತೆ. ಈ ಒಂದು ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳು ವಿರಕ್ತ ಮಠ ತುರುವೇಕೆರೆ ಇವರು ವಹಿಸ್ತಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು, ಮಾಜಿ ಶಾಸಕರಾದಂಥ ಕೆ ಎನ್ ರಾಜಣ್ಣವರು ಸಾಧಕರಿಗೆ ಸನ್ಮಾನ ಮಾಡ್ತಾರೆ. ನಾಡೋಜ ಮಹೇಶ್ ಜೋಶಿ ಅವರು ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಮುಕುಂದರಾಜು ಅಧ್ಯಕ್ಷರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಪುಟ್ಟರಂಗಪ್ಪನವರು. ಈ ಒಂದು ಸಮಾರೋಪ ಭಾಷಣವನ್ನು ನಮ್ಮ ತಾಲೂಕಿನವರೇ ಆದಂಥ ರಂಗಭೂಮಿ ಕಲಾವಿದರು ಹಿರಿಯವರಾದಂಥ ಬಾಬು ಹಿರಣ್ಣಯ್ಯನವರು ವಹಿಸ್ತಾರೆ. ನಂತರ ಈ ಒಂದು ಈ ಒಂದು ಸಭೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಸೇವೆಯನ್ನು ಗಳಿಸಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರುಗಳಾದಂಥ ಕೆ ಭೈರಪ್ಪನವರಿಗೆ, ನಮರಾಜು ಅವರಿಗೆ, ಎಸ್ ದೇವರಾಜು ಅವರಿಗೆ, ರಾಮಯ್ಯನವರಿಗೆ, ಯೋಗಾನಂದವರಿಗೆ, ಇನ್ನೂ ಒಂದು ಮೂವತ್ತು ಜನಕ್ಕೆ ಸನ್ಮಾನ ಸಹ ಇರುತ್ತೆ. ನಂತರ ಸಂಜೆ ಸಮಾರೋಪ ಸಮಾರಂಭ ಮುಗಿದ ನಂತರ ಸಂಜೆ ಏಳು ಗಂಟೆಗೆ ದಾಸಾಚಾರ್ಯರ ಶಿಷ್ಯರಿಂದ ದೇವಿ ಮಹಾತ್ಮೆ ಎಂಬ ಯಕ್ಷಗಾನ ಸಹ ಇರುತ್ತೆ, ಒಂದು ಗಂಟೆ ಪ್ರದರ್ಶನ. ಮತ್ತು ದೇವಿಹಳ್ಳಿ ಮಂಜುನಾಥ ತಂಡದ ಒಂದು ಶಾಕುಂತಲ ನಾಟಕ ಸಹ ಇರುತ್ತೆ. ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂದರೆ, ನಾವು ನೇರವಾಗಿ ಆಜೀವರಿಗೆ, ಆಜೀವ ಸದಸ್ಯರಿಗೆ ಯಾವುದೇ ಪತ್ರದ ಮುಖಾಂತರ ಅವರಿಗೆ ತಿಳುವಳಿಕೆ ನೀಡೋಕ್ಕಾಗಿಲ್ಲ. ಕಾರಣ ಅದರಿಂದ ನಾವು ಒಂದು ಈ ಒಂದು ವಿಚಾರವನ್ನು ಪ್ರತಿ ಹಳ್ಳಿಗೂ ಸಹ ನಾವು ಅನೌನ್ಸ್ ಮಾಡೋ ಮುಖಾಂತರ, ಪತ್ರಿಕೆಗಳನ್ನ ಹಂಚುವ ಮುಖಾಂತರ ತಿಳಿಸಿದ್ವಿ. ಅನಿವಾರ್ಯ ಕಾರಣಗಳಿಂದ ತಲುಪದೇ ಹೋಗಿದ್ದರೆ ಆಜೀವ ಸದಸ್ಯರುಗಳಿಗೆ ತಮ್ಮ ಮುಖಾಂತರ ಇದೇ ಆಹ್ವಾನ ಅಂತ ತಿಳಿದು ಎಲ್ಲ ಆಜೀವ ಸದಸ್ಯರು, ಕನ್ನಡಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಕೇಳ್ತಾ ಇದ್ದೀನಿ.
ಕಳಿಸ್ತೀನಿ ಬಿಡು. ಯಾಕೆ ತಡಿ, ಯಾಕೆ?
ಏ, ಅವ್ರ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಬರುತ್ತಂತ.
ಹ್ಞೂ.
ಎಲ್ಲ ಕವರ್ ಆಗುತ್ತಲ್ಲ?